ಕೈಗಾರಿಕೋದ್ಯಮಿ ವಿಧಾನ ಪರಿಷತ್ ಶಾಸಕ ಎಸ್. ರುದ್ರೇಗೌಡ ಅವರ ಅಮೃತಮಯಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ನಾಗರಿಕರ ಪರವಾಗಿ ಹಾರ್ದಿಕವಾಗಿ ಸನ್ಮಾನಿಸಲಾಯಿತು. ಸುಪ್ರೀಂಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಅವರು ಈ ಸನ್ಮಾನ ನೆರವೇರಿಸಿ, ಜೀವನದ ವ್ಯಾಖ್ಯಾನ ಹೇಳುವುದು ಕಷ್ಟವಾಗಬಹುದು. ಜೀವನ ಎಂಬುದು ಮನುಷ್ಯನಿಗೆ ದೇವರು ಕೊಟ್ಟ ದೊಡ್ಡ ಅವಕಾಶ. ರುದ್ರೇಗೌಡರು ಅದನ್ನು ಅರ್ಥಪೂರ್ಣಗೊಳಿಸಿದ್ದಾರೆ. ಸಾರ್ಥಕ ಬದುಕು ಅವರದ್ದಾಗಿದೆ ಎಂದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ yadiyurappa, ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ, ಮಾಜಿ ಸಭಾಪತಿ ಬಿಎಲ್ ಶಂಕರ್, ಸಂಸದ ಬಿವೈ ರಾಘವೇಂದ್ರ, ಅಭಿನಂದನಾ ಸಮಿತಿ ಅಧ್ಯಕ್ಷ ಬೆನಕಪ್ಪ, ಕಾರ್ಯದರ್ಶಿ ಡಾಕ್ಟರ್ ಧನಂಜಯ ಸರ್ಜಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಜ್ಜನಿಕೆಯ ರಾಜಕಾರಣಿ, ಉದ್ಯಮಿ ಎಂದೇ ಹೆಸರಾದ ಎಸ್. ರುದ್ರೇಗೌಡ ಅವರ ಅಮೃತಮಯಿ ಅಭಿನಂದನಾ ಕಾರ್ಯಕ್ರಮವು ಅತ್ಯಂತ ವಿಶೇಷವಾಗಿ ಆಯೋಜನೆಯಾಗಿತ್ತು. ಇಡೀ ದಿನ ವಿಶೇಷ ಕಾರ್ಯಕ್ರಮಗಳು ನಡೆದವು. ಬೆಳಿಗ್ಗೆ ವಿಚಾರ ಸಂಕಿರಣದಲ್ಲಿ ಮಾಜಿ ಸಭಾಪತಿ ಡಿಎಚ್ ಶಂಕರಮೂರ್ತಿ, ಅದಮ್ಯ ಚೇತನ ಫೌಂಡೇಶನ್ ಅಧ್ಯಕ್ಷೆ ತೇಜಸ್ವಿನಿ ಅನಂತಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರದಲ್ಲಿ 120ಕ್ಕೂ ಹೆಚ್ಚು ಮಂದಿ ರಕ್ತದಾನ ಮಾಡಿದ್ದಾರೆ. ಮಾಚೇನಹಳ್ಳಿ ಕೈಗಾರಿಕಾ ಅಸೋಸಿಯೇಷನ್ ಅಧ್ಯಕ್ಷ ರಮೇಶ್ ಹೆಗ್ಡೆ, ಕಾರ್ಯದರ್ಶಿ ಕಿರಣ್ ಕುಮಾರ್, ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಹ ಕಾರ್ಯದರ್ಶಿ ಜಿ ವಿಜಯ್ ಕುಮಾರ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಮ್ಮೆಲ್ಲರಲ್ಲಿ
ಪ್ಲೇಟ್ ಬ್ಯಾಂಕ್ ಯೋಜನೆ ಸಹ ಲೋಕಾರ್ಪಣೆಯಾಯಿತು. ಸಂಸದ ಬಿವೈ ರಾಘವೇಂದ್ರ ಅವರು ಬಸವ ನಾಮಾಂಕಿತ ಪ್ಲೇಟ್ ಬ್ಯಾಂಕ್ ಉದ್ಘಾಟಿಸಿದರು. ತಲಾ 5,000 ಸ್ಟೀಲ್ ಪ್ಲೇಟ್, ಲೋಟ, ಟೀ ಲೋಟ, ಬೌಲ್ಗಳನ್ನು ನೀಡಲಾಯಿತು. ವಿಶೇಷವಾಗಿ ಗಮನ ಸೆಳೆದಿದ್ದು ಮಧ್ಯಾಹ್ನ ನಡೆದ ಕಾರ್ಯಕ್ರಮ. ರುದ್ರೇಗೌಡರೊಂದಿಗೆ ಒಡನಾಡಿದವರು, ಕೆಲಸ ಮಾಡಿದವರು, ಜೊತೆಗೆ ಸಾಗಿದವರೊಂದಿಗೆ ನಡೆದ ಆತ್ಮೀಯ ಸಂವಾದ. ಈ ಕಾರ್ಯಕ್ರಮವಂತೂ ರುದ್ರೇಗೌಡರ ಅಂತರಂಗವನ್ನ ತೆರೆದಿಟ್ಟಿತ್ತು. ಸಂಜೆ ರುದ್ರೇಗೌಡರಿಗೆ ಅಮೃತಮಯಿ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಹಲವು ಗಣ್ಯರು ರುದ್ರೇಗೌಡರಿಗೆ ಅಭಿನಂದನೆ ಸಲ್ಲಿಸಿದರು.
ಭಾರತ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಗೌರವಾನ್ವಿತ ಶಿವರಾಜ್ ಪಾಟೀಲ್ಜಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಸ್. ರುದ್ರೇಗೌಡ್ರೆ, ಮಾಜಿ ಸಭಾಪತಿಗಳಾದಂಥ BL. Shankar ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂಥ ಈಶ್ವರಪ್ಪನವರೇ, ಸಂಸತ್ ಸದಸ್ಯರಾದಂಥ BY. Raghavendra ಅವರೇ, ಶಾಸಕರಾದಂಥ ಶ್ರೀ ಶಾಂತನಗೌಡ್ರೆ, ದಕ್ಷಿಣ ಪ್ರಾಂತ್ಯ ಸಹ ಕಾರ್ಯವಾಹರಾದಂಥ ಪಟ್ಟಾಭಿರಾಮ್ ಅವರೇ, ಭಾನು ಪ್ರಕಾಶ್ ಅವರೇ, ಕೈಗಾರಿಕೋದ್ಯಮಿಗಳಾದಂಥ ನಂಜುಂಡ್ ಶೆಟ್ರೆ, DS. Chandrashekhar ಅವರೇ, ಬೆನ್ಕಪ್ನವರೇ, ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಇಷ್ಟು ತಡವಾದರೂ ಸೇರಿರುವಂಥ ಎಲ್ಲ ರುದ್ರೇಗೌಡರ ಅಭಿಮಾನಿಗಳೇ, ಈಗಾಗಲೇ ನಮ್ಮ BL. Shankar ಅವರು ಬಹಳ ಸವಿಸ್ತಾರವಾಗಿ ಮಾನ್ಯ ಎಸ್. ರುದ್ರೇಗೌಡರ ಬಗ್ಗೆ ನಮಗೂ ನಿಮಗೂ ಗೊತ್ತಿಲ್ಲದೆ ಇರುವಂಥ ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಸಮಯ ಆಗಿದೆ, ಹೆಚ್ಚು ಸಮಯ ತಗೊಳ್ಳೋಕೆ ಇಷ್ಟಪಡೋಲ್ಲ. ಇದೊಂದು ಐತಿಹಾಸಿಕ ಮತ್ತು ಭಾವನಾತ್ಮಕ ಸಂದರ್ಭ. ಈ ವೇದಿಕೆ ಹಲವು ವಿಸ್ಮಯಗಳಿಗೆ ಸಾಕ್ಷಿಯಾಗಿದೆ. ಅಮೃತಮಯಿ ಹೆಸರೇ ಒಂದು ರೋಮಾಂಚನ ಅನುಭವ. ಪರಿಶುದ್ಧ ರಾಜಕಾರಣಿ, ನಿಷ್ಕಳಂಕ ವ್ಯಕ್ತಿತ್ವ, ವಿವಾದಾತೀತ ನಿಜಶುದ್ಧ ಕಾಯಕ ಯೋಗಿಗೆ ಸಂದ ಗೌರವ.
ಗೌರವಕ್ಕೆ ಗೌರವ ಬೆರೆತಂತೆ ಇಂದು ಅಭಿನಂದನಾ ರುದ್ರೇಗೌಡರ ಮೂಲಕ ಈ ನಾಡಿನ ಅವರ ಅಭಿಮಾನಿಗಳಿಗೆ ಸಂದ ಗೌರವ ಅಂತ ನಾನು ಭಾವಿಸುತ್ತೇನೆ. ಮಾನ್ಯ ಶ್ರೀ ರುದ್ರೇಗೌಡರ ಜೀವನವೇ ಒಂದು ತೆರೆದ ಪುಸ್ತಕ. ಸಾಧನೆಯ ಹಿಮಾಲಯ ಅಧಿಕಾರ ಅಂತಸ್ತಿನ ಹಿಂದೆ ಹೋದವರಲ್ಲ. ಕಾಯಕ, ಸಾಹಿತ್ಯ, ಸಂಸ್ಕೃತಿಗಳ ಸಂಘದಿಂದ ಸಾರ್ಥಕ ಬದುಕನ್ನು ರೂಪಿಸಿಕೊಂಡಿರುವ ಅಪರೂಪದ ವ್ಯಕ್ತಿತ್ವ ಅವರದು. ಸರಳತೆ, ಸಜ್ಜನಿಕೆ, ಗುರುಭಕ್ತಿ, ಸಾತ್ವಿಕತೆಗೆ ಅವರೊಂದು ಜೀವಂತ ಮಾದರಿ. 75 ವಸಂತಗಳನ್ನು ಪೂರೈಸಿರುವ ಈ ಕ್ಷಣ ಎಲ್ಲ ಕೆಲಸಗಳಿಗೂ ಅವರ ಗುರುಕೃಪೆಗೆ ಕಾರಣ ಎನ್ನುವ ಈ ವಿನೀತ ಸಾಧಕರ ಜೀವನ ಚರಿತ್ರೆ ಯುವಜನರಿಗೆ ಒಂದು ಸ್ಫೂರ್ತಿದಾಯಕ.
ಶ್ರೀಮಾನ್ ಕೆ.ಎಸ್. ಈಶ್ವರಪ್ಪನವರೇ, ಶ್ರೀಮಾನ್, ನಾನು shivamogga ಕ್ಕೆ ಭಾರದ್ವಾಜ್ ಸೈಕಲ್ ಮಾರ್ಟ್ ಅವರು ಒಂದು ಎಂಡೋಮೆಂಟ್ ಲೆಕ್ಚರ್ ಕರೆದಿದ್ರು, ಆಗ ಬಂದಿದ್ದೆ. ಆ ನಂತರ ಸಹ್ಯಾದ್ರಿ ಕಾಲೇಜಿನ ಮತ್ತು ಪಾತ್ವೇಜಿನ ಸಹ ಶ್ರೀ BC ಪಾಟೀಲ್ರ ಕರೆಸ್ತಾ ಬಂದಿದ್ದೆ. ಆ ಸಂದರ್ಭದಲ್ಲಿ ನಾನು shivamogga ದ ಚೇಂಬರ್ ಆಫ್ ಕಾಮರ್ಸ್ಗೆ ಹೋಗಿದ್ದೆ. ಅಲ್ಲಿ ಮಾತನಾಡುವಾಗ ಅಭಿವೃದ್ಧಿ ಪ್ರಶ್ನೆ ಬಂದಾಗ ಅಲ್ಲಿಯ ಸದಸ್ಯರು ಹೇಳಿದರು, shivamogga ಕ್ಕೆ ಏನು ಆಗಬೇಕು ಎಂಬುದನ್ನು ಕೇಳಿದಾಗ ಎಲ್ಲವೂ ಆಗಿದೆ, ನಾವಿನ್ನು ಏನು ಕೇಳಬೇಕು ಆಗಬೇಕಾದ ಎಂಬುದು ಉಳಿದಿದೆ ಅಂತ ಹೇಳ್ತಾಯಿದ್ರು. ಆವತ್ತಿನ ದಿವಸ ನಾನೊಂದು ಮಾತಂದೆ, ಬಹುಶಃ ಒಂದು ಏರ್ಪೋರ್ಟ್ ಆಗಬೇಕಾಗಿತ್ತು ಅಂತ. ಮಾನ್ಯ yadiyurappa ನವರ ಒಂದು ಪ್ರಯತ್ನದಿಂದ ಆ ಏರ್ಪೋರ್ಟ್ ಕೂಡ shivamogga ದಲ್ಲಿ ಆಗಿದ್ದು ಒಂದು ಹೆಜ್ಜೆ ಗುರುತು ಅಥವಾ ಮೈಲುಗಲ್ಲು ಅನ್ಬೋದು. ನನಗೆ 84 ವರ್ಷ, ಸ್ವಲ್ಪ ಪ್ರವಾಸ ಕಡಿಮೆ ಮಾಡಿದ್ದೇನೆ. ಈ ಅಭಿನಂದನಾ ಸಮಿತಿಯ ಸದಸ್ಯರುಗಳು ಬಂದು ನೀವು ಈ ಕಾರ್ಯಕ್ರಮ ಬರಬೇಕಂದಾಗ ರುದ್ರೇಗೌಡರ ಬಗ್ಗೆ ನಮಗೆ ಅಭಿಮಾನ, ಪ್ರೀತಿ, ಗೌರವ ಇದ್ದರೂ ಬರೋದು ಸ್ವಲ್ಪ ಕಷ್ಟ ಆಗ್ಬೋದು ವಿನಯದಿಂದ ಹೇಳಿದೆ. ಆದರೂ ಅವರು ಅತ್ಯಂತ ವಿನಯದಿಂದ, ಹೃದಯದ ಭಾಷೆಯಿಂದ ಬರಬೇಕಂತ ಒತ್ತಾಯ ಮಾಡಿದಾಗ ನಾನು ಒಪ್ಪಿಕೊಂಡೆ. ರುದ್ರೇಗೌಡರ ಒಂದು ಅಭಿಮಾನ, ಅವ್ರ ಮೇಲಿರ್ತಕ್ಕಂಥ ಶ್ರದ್ಧೆ, ಅಭಿಮಾನ ಒಂದು. shivamogga ದಲ್ಲಿ ಏರ್ಪೋರ್ಟ್ ಆಗಿದೆ, ಅದು ಒಂದು ಅನುಕೂಲ ಇರ್ತಕ್ಕಂಥ ಇನ್ನೊಂದು ಕಾರಣ. ಈಗ ಬಹುಶಃ ಬಂದದ್ದು ನನಗೆ ಬಹಳ ಸಂತೋಷ.